ಬಾಗಲಕೋಟೆ ಜಿಲ್ಲೆ ಬೀಳಗಿ ಪಟ್ಟಣದ ನೇಕಾರಗಲ್ಲಿಯ ಶ್ರೀ ರೇಣುಕಾ ಯಲ್ಲಮ್ಮದೇವಿ 11ನೇ ವರ್ಷದ ಜಾತ್ರಾ ಮಹೋತ್ಸವ ದಿನಾಂಕ 31-1-2026ರಿಂದ 1-2-2026ರವರೆಗೆ ಶನಿವಾರ ಮತ್ತು ರವಿವಾರರಂದು ಬೆಳಿಗ್ಗೆ 6 ಗಂಟೆಗೆ ಶ್ರೀ ರೇಣುಕಾ ಯಲ್ಲಮ್ಮದೇವಿ ಮೂರ್ತಿಗೆ ಶ್ರೀ ವೇದಮೂರ್ತಿ ಚನ್ನಬಸಯ್ಯ ಹಿರೇಮಠ್ ಅವರಿಂದ ಅಭಿಷೇಕ ಜಾರಬಹುದು ಹಾಗೂ ಮಹಾಸ್ವಾಮೀಜಿಗಳು ಆಗಮಿಸಲಿದ್ರು. ಕಾರ್ಯಕ್ರಮದ ವಿವರ: 1-2-2026ರಂದು ಬೆಳಿಗ್ಗೆ 9 ಗಂಟೆಗೆ ಶ್ರೀ ರೇಣುಕಾ ಯಲ್ಲಮ್ಮದೇವಿ ದೇವಸ್ಥಾನದಿಂದ ಕರಡಿಮಜಲು, ಹಲಗಿಮಜಲು, ಡೊಳ್ಳು ಹಾಗೂ ಸಕಲ ವಾದ್ಯ ವೈಭವಗಳೊಂದಿಗೆ, ಮುತ್ತೈದೆಯರ ಆರತಿಗಳೊಂದಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮದೇವಿ ಪಲ್ಲಕ್ಕಿ ಮೆರವಣಿಗೆ ನೇಕಾರಗಲ್ಲಿಯ ಶ್ರೀ ರೇಣುಕಾ ಯಲ್ಲಮ್ಮದೇವಿಯ ದೇವಸ್ಥಾನದವರೆಗೆ ಭವ್ಯ ಮೆರವಣಿಗೆ ಜರುಗುವುದು. ಉಡಿ ತುಂಬುವ ಕಾರ್ಯಕ್ರಮ ಜರುಗುವುದು. ನಂತರ ಮಧ್ಯಾಹ್ನ 1 ಗಂಟೆಗೆ ಪ್ರಸಾದ ಜರುಗುವುದು. ಕಾರಣ ಸಕಲ ಭಕ್ತಾದಿಗಳು ಶ್ರೀ ರೇಣುಕಾ ಯಲ್ಲಮ್ಮ ದೇವಿಗೆ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. 1-2-2026ರಂದು ರಾತ್ರಿ 10 ಗಂಟೆಗೆ ಸ್ಥಳ ಜೈನ ಮಂದಿರ, ನೇಕಾರಗಲ್ಲಿ, ಬೀಳಗಿ. ಶ್ರೀ ಗುರುರಾಜು ಹೊಸಕೋಟಿ, ಖ್ಯಾತ ಜಾನಪದ ಗಾಯಕರು, ಚಲನಚಿತ್ರ ನಟರು, ಬೆಂಗಳೂರು ಇವರಿಂದ ರಸಮಂಜರಿ ಕಾರ್ಯಕ್ರಮ ಇರುತ್ತದೆ. ವ್ಯವಸ್ಥಾಪಕರು ಶ್ರೀ ರೇಣುಕಾ ಯಲ್ಲಮ್ಮದೇವಿ ಸೇವಾ ಸಮಿತಿ, ಶ್ರೀ ರೇಣುಕಾ ಗಜಾನನ ಯುವಕ ಮಂಡಳ, ಶ್ರೀ ರೇಣುಕಾದೇವಿ ನಾಟ್ಯ ಸಂಘ, ಶ್ರೀ ರೇಣುಕಾದೇವಿ ಪಗಡೆ ತಂಡ, ನೇಕಾರಗಲ್ಲಿ, ಬೀಳಗಿ ಹಾಗೂ ಬೀಳಗಿ ಪಟ್ಟಣದ ಸಮಸ್ತ ಗುರಿಹಿರಿಯರು ಭಾಗವಹಿಸಿ ಈ ಜಾತ್ರಾ ಮಹೋತ್ಸವಕ್ಕೆ ಬರಬೇಕೆಂದು ವಿನಂತಿ.
ಆರತಿಯೊಂದಿಗೆ ಹಾಗೂ ವಿವಿಧ ವಾದ್ಯ ಮಧುರಗಳೊಂದಿಗೆ ಮೂರ್ತಿಯ ಪಾಲಿಕೆಯನ್ನು ವಿಜೃಂಭಣೆಯಿಂದ ಮೆರವಣಿಗೆ ಮಾಡಿ ಮರಳಿ ದೇವಸ್ಥಾನಕ್ಕೆ ಬಂದು ಮಧ್ಯಾಹ್ನ ಪ್ರಸಾದ ಸೇವೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ ಸಾಯಂಕಾಲ ಶ್ರೀ ಗುರುರಾಜ್ ಹೊಸಕೋಟಿ ಇವರಿಂದ ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಆದ್ದರಿಂದ ಎಲ್ಲ ಈ ನಮ್ಮ ಬೀಳಗಿ ನಗರದ ಹಾಗೂ ಬೀಳಗಿ ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಯಲ್ಲಮ್ಮ ತಾಯಿಯ ಗುರುಭಕ್ತರು ಹಾಗೂ ಗುರು ಹಿರಿಯರು ಹಾಗೂ ಇನ್ನುಳಿದ ಭಕ್ತಾದಿಗಳು ಸರಿಯಾಗಿ ಶ್ರೀ ಯಲ್ಲಮ್ಮ ತಾಯಿಯ ದೇವಸ್ಥಾನದ ಹತ್ತಿರ ಬಂದು ಅವರ ಪ್ರೀತಿಗೆ ಪಾತ್ರರಾಗಬೇಕೆಂದು ಅವರಲ್ಲಿ ಕಳಕಳಿಯ ವಿನಂತಿ. ಅದೇ ರೀತಿ ಪ್ರತಿ ವರ್ಷದಂತೆ ಶ್ರೀ ರೇಣುಕಾ ಯಲ್ಲಮ್ಮ ತಾಯಿಯ ದೇವಸ್ಥಾನದ ಕಮಿಟಿಯವರು ಅದ್ಧೂರಿಯಾಗಿ ಪ್ರತಿ ವರ್ಷ 11 ವರ್ಷಗಳವರೆಗೆ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ನಡೆಸುತ್ತಾ ಬಂದಿದ್ದರಿಂದ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಇಲ್ಲಿವರೆಗೆ ಯಾವ ರೀತಿಯಾದ ಸಹಕಾರವನ್ನು ಕೊಟ್ಟಿದ್ದೀರಿ, ಅದೇ ರೀತಿ ಸಹಕಾರವನ್ನು ಕೊಟ್ಟು ಶ್ರೀ ಯಲ್ಲಮ್ಮ ತಾಯಿಯ ಕೃಪಾಕ್ಕೆ ಭಾಜನರಾಗಬೇಕಂಗೆ ಅಂತಂದು ಕೇಳ್ಕೊತಾ ಇದ್ದೇನೆ. ನಾನು ಬಸವರಾಜ್ ಜಡ್ರಾಮ್ಕುಂಟಿ, ವಕೀಲರು ಹಾಗೂ ಈ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಈ ನಮ್ಮ ಓಣಿಯ ಎಲ್ಲ ಹಿರಿಯರದರು. ನಮ್ಮ ಈ ಯಲ್ಲಮ್ಮ ತಾಯಿಯ ಪೂಜಾರಿ ಪ್ರಕಾಶ್ ಪೂಜಾರಿ ತಂದ ಅವರು ಎಲ್ಲಮ್ಮ ತಾಯಿ 11, 10 ವರ್ಷಗಳವರೆಗೆ ಅವರೇ ಈ ದೇವಸ್ಥಾನದ ಪೂಜಾರಿಕೆಯನ್ನು ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ಸಂಗಡದೊಂದಿಗೆ ಇದ್ದಂಥ ಎಲ್ಲ ನಮ್ಮ ಪದಾಧಿಕಾರಿಗಳು, ಮನೋಹರ್ ಸಾರವರಿ ಇರ್ಬೋದು, ಅರ್ಜುನ್ ಜಾಧವ್ ಅವರು, ನಮ್ಮ ಶೇಖರಯ್ಯ ಮಠಪತಿ, ಭೀಮನಗೌಡ ಪಾಟೀಲ್, ರವಿಗೌಡ ಪಾಟೀಲ್ ಮತ್ತು ವಾಯದ್ ಕಮ್ತರ್, ಇನ್ನುಳಿದ ಸಾಕಷ್ಟು ಹಿರಿಯರು ಇದ್ದಾರೆ. ಆ ಹಿರಿಯರ ಸಹಕಾರದೊಂದಿಗೆ ಇಲ್ಲಿವರೆಗೂ 11 ವರ್ಷಗಳ ಕಾಲ ಈ ತಾಯಿಯ ಉತ್ಸವವನ್ನು ಅದ್ದೂರಿಯಾಗಿ ಆಚರಿಸ್ಕೊತಾ ಬಂದಿದ್ದೇವೆ.
ಶ್ರೀ ರೇಣುಕಾ ಎಲ್ಲಮ್ಮ ದೇವಿ ಆಶೀರ್ವಾದದಿಂದ, ನಮ್ಮ ಕಮಿಟಿ ಆಶೀರ್ವಾದದಿಂದ, ಜಾತ್ರೆ ಮಹೋತ್ಸವದಿಂದ ನಮಗೆ ಎಲ್ಲ ಜಾತ್ರೆಯಿಂದ ಕಮಿಟಿಯವರು ಕೂಡಿ ನಾವು 11 ವರ್ಷ ಆತು ಪೂಜೆ ಮಾಡಾಕತ್ತಿ. ನಮ್ಮ ಮುತ್ಯಾರ ಆಶೀರ್ವಾದದಿಂದ, ಮುದ್ಕಪ್ಪ ರಾಮಪ್ಪ ಪೂಜಾರಿಯವ್ರ ಆಶೀರ್ವಾದದಿಂದ ನಾವು ಪೂಜೆಯನ್ನು ಮಾಡತ್ತೀವಿ. ಅವರು ಕಮಿಟಿಯಿಂದ ನಮಗೂ ಏನೂ ಕಡಿಮೆನೂ ಇಟ್ಟಿಲ್ಲ, ಎಲ್ಲ ಆಶೀರ್ವಾದ ಚಲೋ ಮಾಡ್ಯಾರ ಕಮಿಟಿ. ನಾವು ಎಲ್ಲಮ್ಮ ದೇವಿನೂ ಅಕ್ಕಿ ನಮಗೂ ಏನೂ ಕಡಿಮೆ ಇಟ್ಟಿಲ್ಲ, ಆಶೀರ್ವಾದ ಇಟ್ಟಾರ. ಎಲ್ಲ ಓಣಿಯವರು ನಮಗೆ ಯಾರು ಏನೂ ಅನ್ನಂಗಿಲ್ಲ, ಪೂಜೆ ಚಲೋ ಹೊತ್ತು ಮಾಡ್ತೀರತ್ತಂತಂದಾರ. ಅದಕ್ಕೆ ನಮ್ಗೆ ಎಲ್ಲ ಧನ್ಯವಾದಗಳು. ಓಣಿ ಹಿರಿಯರ ನಡೆಸಿಕೊಟ್ಟಂತ ಧನ್ಯವಾದಗಳು.
ನನ್ನ ಹೆಸರು ಶೇಖರಯ್ಯ ಮಠಪತಿ, ಬೀಳಗಿಯವರು. ಈ ಶ್ರೀ ರೇಣುಕಾ ಎಲ್ಲಮ್ಮ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ 11ನೇ ವರ್ಷದ ಜಾತ್ರೆಯ ಬಗ್ಗೆ ಈ ದಿನ ಮೀಟಿಂಗ್ ಆಗಿರ್ತದೆ. ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಬಂದು ಮೀಟಿಂಗ್ನಲ್ಲಿ ಪಾಲ್ಗೊಂಡಿದ್ದಾರೆ. ಈ ಜಾತ್ರೆಯ ಬಗ್ಗೆ 31/1/2026 ಒಂದು ಶನಿವಾರ ಬೆಳಗ್ಗೆ 6 ಗಂಟೆಯಿಂದ ದೇವಿಗೆ ಮಹಾರುದ್ರಾಭಿಷೇಕ ನಡೆಯುವುದು. ಹಾಗೆ ಮರುದಿನ ರವಿವಾರ 1/2/2026 ಬೆಳಗ್ಗೆ 6 ಗಂಟೆಯಿಂದ ದೇವಿಗೆ ಮಹಾ ಅಭಿಷೇಕ ನಡೆಯುತ್ತದೆ. ಆದ್ದರಿಂದ ತನು ಮನ ಧನ ಅವತ್ತು ಮತ್ತು ಪಾಲ್ಕಿ ಇಲ್ಲಿ ಗುಡಿದಿಂತ್ರ ವಡ್ರೋಣಿ ಹಾಗೂ ಬಾಜಾರ, ಕಾಟಕರೋಣಿ, ಹಾಗೆ ಅಂಬೇಡ್ಕರ್ ಸರ್ಕಲ್ಲು, ಕಂಬಾರೋಣಿ, ಹಾಗೆ ನೇಕಾರೋಣಿಯಿಂದ ಪಾದಾರ್ಪಣೆ ಬಂದು ಇಲ್ಲಿ ಮತ್ತೆ ಕೂಡುವುದು. ಡೊಳ್ಳು ಕುಣಿತ ಹಾಗೂ ಕರಡಿ ಮಜಲು, ಹಲಿಗೆ ಮಜಲು ಎಲ್ಲ ಬಂದಿರ್ತವೆ ತಂಡಗಳು. ಆದ್ದರಿಂದ ಅದಾದ ತಕ್ಷಣ ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮ ಇರುತ್ತದೆ. ಹಾಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ರಾತ್ರಿ 10 ಗಂಟೆಗೆ ಬೆಂಗಳೂರು ಖ್ಯಾತ ಗಾಯಕರು ಹಾಗೂ ಚಿತ್ರನಟರಾದ ಗುರುರಾಜ್ ಹೊಸಕೋಟೆಯವರು ಆಗಮಿಸಿ ಅವರ ರಸಮಂಜರಿ ಕಾರ್ಯಕ್ರಮ ನಡೆಯುತ್ತದೆ. ಈ ಎಲ್ಲ ಈ ನಾವು ಮೀಟಿಂಗ್ನಾಗ ಏನು ಮಾತಾಡ್ಯಾವು ಈ ಥರ ಪಾಲಿಸ್ಬೇಕಂತ ಮಾಡಿದ್ವಿ. ವಿನಂತಿ.
ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕಿನ ನೇಕಾರಗಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕಿನ 11ನೇ ವರ್ಷದ ಜಾತ್ರೆ ನಿಮಿತ್ತವಾಗಿ ಈಗ ನಾವು ಇಲ್ಲಿ ದರ ವರ್ಷದಂತೆ ಚೌಡ್ಕಿ ಪದ ಆಯ್ತು ಮತ್ತು ಎಲ್ಲಮ್ಮ ನಾಟಕ ಆಯ್ತು, ಮತ್ತು ಅಲ್ಲಿ ಬೆಸ್ಟ್ ಗುರ ಇವ್ರದ್ದು ಬೆಂಗಳೂರು ನಾಟಕ ಆಯ್ತು. ಅದ ನಿಮಿತ್ತ ಅದರ ಸಲುವಾಗಿ ಈ ಸರಿ ಅಂತೂ ಈ ಜಾತ್ರೆ ಸಂಬಂಧ ಗುರುರಾಜ್ ಹೊಸಕೋಟೆ ಅವರನ್ನು ರಸಮಂಜಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರಣಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ವರ್ಷದಂತೆ ಇದೇ ವರ್ಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಿ ಇದೇ ಪ್ರತಿ ವರ್ಷದಂತೆ ಈ ಸರಿನೂ ಜಾತ್ರೆ ಮಾಡೋದಂತ ಹೇಳಿ ನಾನು ಎರಡು ಮಾತುಗಳನ್ನು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಂಥವ್ರಿಗೆ ಧನ್ಯವಾದಗಳು.
ಹೆಸರು ಹೇಳಿ.
ನನ್ನ ಹೆಸರು ಮನೋಹರ್ ಲಕ್ಷ್ಮಣ್ ಸಾರಾವರಿ.
ನಮಸ್ಕಾರ, ನಾನು ಅರ್ಜುನ್ ಜಾಧವ್ ಅಂತೇಳಿ. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಬೀಳಗಿ ಗ್ರಾಮದಲ್ಲಿ ನೇಕಾರ ಗಲ್ಲಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ರೇಣುಕಾ ಯಲ್ಲಮ್ಮ ಜಾತ್ರೆಯನ್ನು ನೇಮಿಸಿದ್ದು, ಸದರಿ ಜಾತ್ರೆಯಲ್ಲಿ 11 ವರ್ಷದಲ್ಲಿ ನಾವು ಪಾದಾರ್ಪಣೆ ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲಿ ಯಾವುದೇ ಅಡೆತಡೆಗಳಿಲ್ಲದೆ ಓಣಿಯ ಹಿರಿಯರು ಹಾಗೂ ಎಲ್ಲ ಯುವಕರಿಂದ ಅಭಿಯೋಜನೆಯಿಂದ ನಾವು ಇಲ್ಲಿ ಆಚರಿಸ್ತಾ ಇದ್ದೀವಿ ಯಲ್ಲಮ್ಮನ ಜಾತ್ರೆಯನ್ನು. ಈ ವರ್ಷ ಜಾತ್ರೆ ನಿಮಿತ್ತವಾಗಿ ಪಲ್ಲಕ್ಕಿ ಉತ್ಸವ ಹಾಗೂ ಮೆರವಣಿಗೆ ಹಾಗೂ ಮತ್ತು ರಾತ್ರಿ ರಸಮಂಜರಿ ಕಾರ್ಯಕ್ರಮವನ್ನು ಇಟ್ಟಿರುತ್ತೇವೆ. ರಸಮಂಜರಿ ಕಾರ್ಯಕ್ರಮ ಗುರುರಾಜ್ ಹೊಸಕೋಟೆ ಅವರ ರಸಮಂಜರಿ ಕಾರ್ಯಕ್ರಮವನ್ನು ಇಟ್ಟಿರುತ್ತೇವೆ. ಹಾಗೂ ಮತ್ತು ಮಧ್ಯಾಹ್ನ ಅನ್ನ ಸಂತರ್ಪಣೆ, ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮ ಇರುತ್ತದೆ. ದಿನಾಂಕ 1/2/2026ರಂದು ಜರುಗುವುದು, ಹುಣ್ಣಿಮೆ ದಿನ. ಮತ್ತು ಎಲ್ಲ ಸಾರ್ವಜನಿಕರು ಬಂದು ದೇವಿಗೆ ಪಾತ್ರರಾಗಬೇಕಂತ ತಮ್ಮಲ್ಲಿ ವಿನಯ ಕೇಳಿಕೊಳ್ಳುತ್ತೇನೆ.
ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪಟ್ಟಣದ ನೇಕಾರಗಲ್ಲಿಯ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ 11ನೇ ವರ್ಷದ ಜಾತ್ರಾ ಮಹೋತ್ಸವ ಜರುಗಲಿದ್ದು, ದಿನಾಂಕ 1-2-2026 ರವಿವಾರ ಅಂದು ಬೆಳಗ್ಗೆ 6 ಗಂಟೆಗೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಮೂರ್ತಿಗೆ ವೇದಮೂರ್ತಿ ಚನ್ನಬಸಯ್ಯ ಪಿ ಹಿರೇಮಠ್ ಶಾಸ್ತ್ರೀಜಿ ಸಾಕಿನ್ ಬೀಳಗಿ ಇವರಿಂದ ಅಭಿಷೇಕ ಜರುಗುವುದು. ಅಭಿಷೇಕದ ನಂತರ ಅಂದು ಬೆಳಗ್ಗೆ 9 ಗಂಟೆಗೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ದೇವಸ್ಥಾನದಿಂದ ಕರಡಿ ಮಜಲು, ಹಲಗಿ ಮಜಲು, ಡೊಳ್ಳು ಹಾಗೂ ಸಕಲ ವಾದ್ಯ ವೈಭವಗಳೊಂದಿಗೆ ಮುತ್ತೈದರ ಆರತಿಗಳೊಂದಿಗೆ
ಸರ್, ಸ್ವಲ್ಪ ಬಟ್ಟೆ ಮಕ್ಕಳು ನೋಡ್ಬೇಕ್ರಿ, ಅದನ್ನ ನನ್ನ ನೋಡಬೇಡ್ರಿ.
ನಗರ ತುಂಬ ಮೆರವಣಿಗೆ ಜರುಗುತ್ತದೆ. ನಂತರ ಮಧ್ಯಾಹ್ನ 1 ಗಂಟೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಜರುಗುವುದು. ಎಲ್ಲ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ತನುಮನ ಧನದಿಂದ ಸೇವೆಯನ್ನು ಸಮರ್ಪಿಸಬೇಕು ಮತ್ತು ರೇಣುಕಾ ಯಲ್ಲಮ್ಮನ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತೇನೆ. ಸಾಯಂಕಾಲ ರಾತ್ರಿ ಗುರುರಾಜ್ ಹೊಸಕೋಟೆಯವರ ನೇತೃತ್ವದಲ್ಲಿ ರಸಮಂಜಿ ಕಾರ್ಯಕ್ರಮ ಜರುಗುವುದು. ಆ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಭಾಗವಹಿಸಬೇಕೆಂದು ವಿನಂತಿ.